ಏನಾಗಿದೆ ಅಂತ ಮುಂದಿನ ಸುದ್ದಿ ನೋಡ್ತಾ ಹೋಗೋಣ. ಈ ಆತಂಕಕಾರಿ ಸುದ್ದಿಯ ಜೊತೆಗೆ ಒಂದು ಗುಡ್ ನ್ಯೂಸ್ ಇದೆ, ಅದನ್ನೇನು ಅಂತ ಹೇಳ್ತೀನಿ. Good news, good news, good news. Bigg Boss ಅಭಿಮಾನಿಗಳಿಗೆ ಇದು big good news. Bigg Boss new ಸೀಸನ್ಗೆ count down ಶುರುವಾಗಿದೆ. ಬಿಗ್‌ಬಾಸ್ ಸೀಸನ್-12ರಲ್ಲೂ ಕೂಡ ಸುದೀಪ್ ಅವರೇ ಹೋಸ್ಟ್ ಮಾಡ್ತಾರೆ. ಸುದೀಪ್, kiccha sudeep ಇರ್ತಾರೆ. ಇವತ್ತು ಸಂಜೆ 4 ಗಂಟೆಗೆ ಅಧಿಕೃತ ಸುದ್ದಿಗೋಷ್ಠಿ ಇದೆ. ಕಲರ್ಸ್ ವಾಹಿನಿ ಶೋ ಡೈರೆಕ್ಟರ್ ಜೊತೆಗೆ ಕಿಚ್ಚ ಕೂಡ ಭಾಗಿಯಾಗ್ತಾ ಇದ್ದಾರೆ. ಇಲ್ಲಿ ತನಕ ಕೇಳಿ ಬರ್ತಾ ಇತ್ತಲ್ಲ, ಹಂಗಂತೆ ಹಿಂಗಂತೆ, ಅವ್ರಿರಲ್ವಂತೆ, ಇವ್ರನ್ ಕರೆಸ್ತಾರಂತೆ, ಏನ್ ಮಾಡ್ತಾರಂತೆ, ಈ ಅಂತೆ ಕಂತೆಗಳಿಗೆ ಇವತ್ತು ಬಿಗ್ ಬ್ರೇಕ್ ಬೀಳತ್ತೆ. ಇವತ್ತು ಸಂಜೆ ಒಂದು ಪ್ರೆಸ್ ಬ್ರೀಫ್ ಅನ್ನ ಇಟ್ಕೊಂಡಿದ್ದಾರೆ ಬಿಗ್‌ಬಾಸ್ ಟೀಮ್ನವರು. ಇಲ್ಲೇನಪ್ಪಾ ಅಂದ್ರೆ, ಈ ಸಲದ ಬಿಗ್‌ಬಾಸ್ ಸೀಸನ್-12 ಅಲ್ವಾ ಇದು, ಪ್ರಶ್ನೆ ಕುತೂಹಲ ಇದ್ದಿದ್ದು ಯಾರೆಲ್ಲ ಕಂಟೆಸ್ಟೆಂಟ್ಗಳಿರ್ತಾರೆ ಅಂತ ಅಲ್ಲ, ಬಿಗ್‌ಬಾಸ್ ನ ಈ ಸಲ ಯಾರು ಹೋಸ್ಟ್ ಮಾಡ್ತಾರೆ ಅಂತ. ಯಾಕಂದ್ರೆ ಸ್ವತಃ kiccha sudeep ಅವರೇ ಹೇಳಿದ್ರು, ಸಾಕಾಯ್ತು ನನ್ಗೆ, 10 ವರ್ಷ 11 ವರ್ಷ ಮಾಡಿದೀನ್ರಿ, ಟೈಮ್ ಬೇಕು, ಬೇರೆಯವರು ಒಂದ್ಸಲ ಮಾಡ್ಕೊಳ್ಳಿ, ನನ್ಗೂ ಬೇರೆ ಬೇರೆ ರೀತಿಯ ಕೆಲಸಗಳಿದೆ ಅಂತ ಅವರೇ ಖುದ್ದಾಗಿ ಹೇಳಿದ್ರು. kiccha sudeep ಅವರೇ ಹೇಳಿದ್ರು, ಬೇರೆಯವರಲ್ಲ. ಬಟ್ ಅಗೇನ್ kiccha sudeep ಅವರು ಇವತ್ತಿನ ಈ ಪ್ರೆಸ್ ಬ್ರೀಫಿಂಗ್ ಅಂದ್ರೆ ಈ ಒಂದು ಪ್ರೆಸ್ ಬ್ರೀಫಿಂಗ್ ಅಲ್ಲಿ ಇರ್ತಾರೆ. ಬಿಗ್‌ಬಾಸ್ ಸೀಸನ್-12ರ ಈ ಒಂದು ಸುದ್ದಿಗೋಷ್ಠಿಯಲ್ಲಿ ಇರ್ತಾರೆ. ಸೊ ಅಲ್ಲಿಗೆ ಒಂದ್ ರೀತಿ ಇಲ್ಲಿ ತನಕ ಕೇಳಿ ಬರ್ತಾ ಇದ್ದಂತಹ ಹಂಗಂತೆ ಹಿಂಗಂತೆ, ಅವ್ರಿರಲ್ವಂತೆ, ಯಾರು ಮಾಡ್ತಾರಂತೆ, ಸ್ಯಾಂಡಲ್ವುಡ್ ನಲ್ಲಿ ಇದನ್ನ ಆ ರೀತಿಯಾಗಿ ಒಂದು ಹೋಸ್ಟ್ ಮಾಡ್ಕೊಂಡು ಹೋಗೋರು ಯಾರಿದ್ದಾರೆ, ಈ ಪ್ರಶ್ನೆಗಳಿಗೆಲ್ಲ ಉತ್ತರ ಸಿಗುತ್ತೆ. ಅದು kiccha sudeep ಅವರೇ ಇರ್ತಾರೆ. ಬಟ್ ಹಿಂದೆ ಯಾಕೆ ಹಾಗಂದ್ರು, ಈಗ ಯಾಕೆ ಒಪ್ಕೊಂಡ್ರು, ಏನಾಯ್ತು, ಮಾತುಕತೆ ಏನಾಯ್ತು, ಕನ್ವಿನ್ಸ್ ಹೇಗ್ ಮಾಡಿದ್ರು kiccha sudeep ಅವ್ರನ್ನ? ಸುದೀಪ್ ಅವ್ರು ಒಂದ್ ರೀತಿ ಕಡ್ಡಿ ತುಂಡು ಮಾಡ್ದಂಗೆ ಒಂದ್ಸಲ ಹೇಳಿದನ್ನ ಮಾಡೇ ತೀರಿಸ್ಬಿಡ್ತಾರೆ. ಇದೇ ನನ್ನ ನಿರೂಪಣೆಯ ಕೊನೆಯ ಸೀಸನ್ ಅಂತ ಕಳೆದ ಸೀಸನ್ ಆರಂಭ ಆಗೋಕ್ಕಿಂತ ಮುಂಚೆಯೇ ಹೇಳಿದ್ರು. ಕಳೆದ ವರ್ಷ ಗ್ರ್ಯಾಂಡ್ ಫಿನಾಲೆಗೂ ಮೊದಲೇ ನಿವೃತ್ತಿ ಘೋಷಣೆ ಮಾಡ್ಬಿಟ್ಟಿದ್ರು ಸುದೀಪ್. ತಮ್ಮ ಎಕ್ಸ್ ಖಾತೆಯಲ್ಲಿ ಅಧಿಕೃತವಾಗಿ ಪೋಸ್ಟ್ ಮಾಡಿದ್ರು kiccha sudeep. 2024ರ ಅಕ್ಟೋಬರ್ 15ರಂದು ಬಿಗ್‌ಬಾಸ್ ವಿದಾಯದ ಬಗ್ಗೆ ಪೋಸ್ಟ್ ಕೂಡ kiccha sudeep ಹಾಕಿದ್ರು. ಆ ಚಾನೆಲ್ ನಟ ಸುದೀಪ್ ಅವರಿಗೆ ಅವಮಾನ ಅಪಮಾನ ಏನಾದ್ರು ಮಾಡಿತ್ತಾ, ನನ್ನ ಹಾಗೂ ವಾಹಿನಿ ನಡುವೆ ಯಾವುದೇ ಘರ್ಷಣೆ ಇಲ್ಲ ಅಂತ ಹೇಳಿದ್ರು. ಯಾಕಂದ್ರೆ ಆ ಪ್ರಶ್ನೆ ಇತ್ತು, ಅವ್ರೇನಾದ್ರು ಸರಿಯಾಗಿ ನಡ್ಸ್ಕೊಳ್ಳಿಲ್ವಾ ಸುದೀಪ್ ಅವ್ರನ್ನ ಅಂತ. ಇದೇ ನನ್ನ ನಿರೂಪಣೆಯ ಕೊನೆಯ ಸೀಸನ್, ಅವ್ರನ್ನ ನನ್ನ ಬಹಳ ಅದ್ಭುತವಾಗಿ ನಡೆಸ್ಕೊಂಡಿದ್ದಾರೆ ಅಂತದ್ದು ಏನೂ ಇಲ್ಲ, ಬಟ್ ನನ್ನ ವೈಯಕ್ತಿಕ ಕಾರಣಗಳಿಂದಾಗಿ ಅಂಡ್ ಇದೊಂದು ರೀತಿ ಬಿಗ್‌ಬಾಸ್ ಶುರು ಆಗ್ಬಿಟ್ರೆ ನಾನು ಯಾರಿಗೂ ಬೇರೆಯೋದಕ್ಕೆ ಟೈಮ್ ಕೊಡಕ್ಕಾಗಲ್ಲ, ಯಾವ ಶೂಟಿಂಗಿಗೂ ಹೋಗಕ್ಕಾಗಲ್ಲ. ಯಾಕಂದ್ರೆ ಎವ್ರಿ ವೀಕೆಂಡ್ ಸುದೀಪ್ ಅವ್ರು ಇರ್ಲೇಬೇಕಿತ್ತು, ಸ್ಯಾಟರ್ಡೆ ಅಂಡ್ ಸಂಡೇ ರೆಕಾರ್ಡಿಂಗ್ ಬರ್ಬೇಕಿತ್ತು, ಸ್ಟುಡಿಯೋಗೆ ಹೋಗ್ಬೇಕಿತ್ತು. ಸೊ ಎಲ್ಲೇ ಇದ್ರು ಅದಕ್ಕೋಸ್ಕರ ಓಡ್ ಬರ್ಬೇಕಿತ್ತು ಅಲ್ವಾ? ಹಾಗಾಗಿ ಸಾಕಾಗಿದೆ, ನನ್ಗೂ ಕೂಡ ಸಾಕು ಅನ್ನಿಸ್ತು, ಒಂದು ಫುಲ್ ಸ್ಟಾಪ್ ಇಡ್ತಾ ಇದ್ದೀನಿ ನಾನು, ಪಾಸ್ ಅಲ್ಲ ಫುಲ್ ಸ್ಟಾಪ್ ಅಂತ ಹೇಳಿದ್ರು. ಬಟ್ ಅದು ಸುಳ್ಳಾಗಿದೆ. ಆಮೇಲೆ ಬಿಗ್‌ಬಾಸ್ ನಾನು ಹೇಳಿದ್ನಲ್ಲ, ಇಲ್ಲಿ ತನಕ ಬಿಗ್‌ಬಾಸ್ ಅಂದ್ರೆ ಯಾರಪ್ಪ ಇರ್ತಾರೆ, ಯಾವ್ಯಾವ ಸೆಕ್ಟರ್ ಅವ್ರು ಹೋಗ್ತಾರೆ, ಯಾವ ಹೀರೋಯಿನ್ ಹೋಗ್ತಾಳೆ, ಯಾವ ಸೋಷಿಯಲ್ ಮೀಡಿಯಾದಲ್ಲಿ ಇರೋರು ಹೋಗ್ತಾರೆ, ಯಾವ ಹೀರೋ ಹೋಗ್ತಾನೆ ಅನ್ನುವಂತಹದ್ದಿತ್ತು. ಬಟ್ ಈ ಸಲ ಹಂಗಿರ್ಲಿಲ್ಲ.
ಯಾರ್ ಬರ್ತಾರೆ ಬಿಗ್‌ಬಾಸ್ ಸೀಸನ್-12ಗೆ ಅನ್ನೋದಕ್ಕಿಂತ ಹೆಚ್ಚಾಗಿ ಯಾರು ಹೋಸ್ಟ್ ಮಾಡ್ತಾರೆ. ಸುದೀಪ್ ಅವ್ರ ರೀತಿಯಲ್ಲಿ ಖಡಕ್ಕಾಗಿ ಗತ್ತಾಗಿ, ಏ ನೀನ್ ಕೂತ್ಕೋ ಅಂದ್ರೆ ಕೂತ್ಕೊಳ್ತಾ ಇದ್ರು ಕಂಟೆಸ್ಟೆಂಟ್ಗಳು. ಬೇರೆ ನೀವು ಬಿಗ್‌ಬಾಸ್ ಗಳನ್ನ ನೋಡಿ, ತಮಿಳು, ತೆಲುಗು, ಹಿಂದಿಲೆಲ್ಲ.